ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandara ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ರಾಮಾಯಣವು ಹಿಂದೂಗಳ ಪವಿತ್ರ ಗ್ರಂಥಗಳಲ್ಲಿ ಒಂದೆಂದು ಪರಿಗಣಿಸಲ್ಪಟ್ಟಿರುವ ಮಹಾಕಾವ್ಯ. ಈ ಮಹಾಕಾವ್ಯಕ್ಕೆ ಸಂಬಂಧಿಸಿದಂತೆ ನಾವು ಚಿಕ್ಕವರಿದ್ದಾಗಿನಿಂದಲೂ ಅನೇಕ ಕಥೆಗಳನ್ನು ಕೇಳುತ್ತಾ ಬಂದಿದ್ದೇವೆ. ರಾಮ, ಸೀತೆ, ಲಕ್ಷ್ಮಣ, ರಾವಣ, ಭರತ, ದಶರಥ, ಕೌಸಲ್ಯ, ಶಬರಿ ಹೀಗೆ ಅನೇಕ ಪಾತ್ರಗಳ ಬಗ್ಗೆಯೂ ನಾವು ತಿಳಿದುಕೊಂಡಿದ್ದೇವೆ. ಆದರೆ ರಾಮಾಯಣದಲ್ಲಿ ದೇವಿ ಶಾಂತ ಎಂಬ ಪಾತ್ರದ ಉಲ್ಲೇಖ ಕೂಡ ಇದೆ. ಹಾಗಾದರೆ ಯಾರು ಈ ದೇವಿ ಶಾಂತ? ಈ ಮಹಾಕಾವ್ಯಕ್ಕೂ ಈಕೆಗೂ ಇರುವ ಸಂಬಂಧವೇನು? ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಹೌದು, ದೇವಿ ಶಾಂತ ಮಹಾರಾಜ ದಶರಥ ಮತ್ತು ರಾಣಿ ಕೌಸಲ್ಯೆಯ ಮಗಳು. ದೇವಿ ಶಾಂತ ಬಹಳ ಭರವಸೆಯ ಮಹಿಳೆ, ಪ್ರತಿ ಕ್ಷೇತ್ರದಲ್ಲೂ ಪರಿಪೂರ್ಣಳು. ಆಕೆ ವಿಶಿಷ್ಟವಾದ ಜ್ಞಾನವನ್ನ ಹೊಂದಿದ್ದಳು. ಕತೆಗಳ ಪ್ರಕಾರ ದೇವಿ ಶಾಂತಾಳನ್ನ ರಾಜ ದಶರಥನು ಅಂಗದೇಶದ ರಾಜ ರೋಮಪಾದನಿಗೆ ದತ್ತು ನೀಡುತ್ತಾನೆ. ಒಮ್ಮೆ ಅಂಗದೇಶದ ರಾಜ ರೋಮಪಾದ ತನ್ನ ಹೆಂಡತಿಯೊಂದಿಗೆ ರಾಜ ದಶರಥನನ್ನ ಭೇಟಿಯಾಗಲು ಅಯೋಧ್ಯೆಗೆ ಬರುತ್ತಾನೆ. ಅಲ್ಲಿ ಅವನ ಮಗಳನ್ನ ನೋಡಿ ತನಗೆ ಮಕ್ಕಳು ಇಲ್ಲದನ್ನ ನೆನಪಿಸಿಕೊಂಡು ಬೇಸರ ವ್ಯಕ್ತಪಡಿಸುತ್ತಾನೆ. ಅವರ ನೋವನ್ನು ಅರಿತ ರಾಜ ದಶರಥನು ತನ್ನ ಹಿರಿಯ ಮಗಳಾದ ಶಾಂತಿಯನ್ನ ದಂಪತಿಗಳಿಗೆ ನೀಡುತ್ತಾನೆ. ನಂತರವೇ ಶಾಂತ ಅಂಗದೇಶದ ರಾಜಕುಮಾರಿಯಾಗುತ್ತಾಳೆ. ದೇವಿ ಶಾಂತಳ ಬಹಳ ಸುಂದರವಾದ ರಾಜಕುಮಾರಿ ಮತ್ತು ಕ್ಷತ್ರಿಯ ಧರ್ಮಕ್ಕೆ ಹೊಂದುವ ಬಹಳಷ್ಟು ಧೈರ್ಯದಿಂದ ಹೋರಾಡುವ ಖ್ಯಾತಿಯನ್ನ ಹೊಂದಿರುತ್ತಾಳೆ. ಈಕೆಯನ್ನ ದತ್ತು ಕೊಟ್ಟ ನಂತರ ರಾಜ ದಶರಥನಿಗೆ ಮಕ್ಕಳು ಇರೋದಿಲ್ಲ. ನಂತರ ಉತ್ತರಾಧಿಕಾರಿಯಾಗಿ ರಾಜ್ಯ ನಡೆಸಲು ಒಬ್ಬ ಮಗ ಬೇಕು ಎಂಬ ಆಸೆ ದಶರಥನಿಗಿರುತ್ತದೆ. ಇದೇ ಕಾರಣಕ್ಕಾಗಿ ಸುಮಿತ್ರೆ ಮತ್ತು ಕೈಕೇಯರನ್ನ ವಿವಾಹವಾಗುತ್ತಾನೆ. ಆದರೂ ಮಕ್ಕಳಾಗುವುದಿಲ್ಲ. ತನ್ನ ಆಸೆ ಈಡೇರದ ಬಗ್ಗೆ ದಶರಥ ಮಹರ್ಷಿ ವಸಿಷ್ಠರ ಮೊರೆ ಹೋಗುತ್ತಾನೆ. ವಸಿಷ್ಠರು ಆ ಸಂದರ್ಭದಲ್ಲಿ ಮಹರ್ಷಿ ವಿಭಾಂಡಕರ ಕತೆ ಹೇಳುತ್ತಾರೆ. ಹೆಚ್ಚು ಶಕ್ತಿಗಳನ್ನು ಹೊಂದಲು ವಿಭಾಂಡಕರು ನಡೆಸಿದ ಕಠಿಣ ತಪಸ್ಸಿನಿಂದ ಬೆಂದ ಇಂದ್ರ ಅವರ ತಪೋಭಂಗ ಮಾಡಲು ಊರ್ವಶಿಯನ್ನ ಕಳಿಸುತ್ತಾನೆ. ವಿಭಾಂಡಕರ ತಪಸ್ಸು ಭಂಗವಾಗಿ ಅವರು ಊರ್ವಶಿಗೆ ಸೋತಿದ್ದರಿಂದ ಋಷ್ಯಶೃಂಗರ ಜನನವಾಗುತ್ತದೆ. ಆದರೆ ತನ್ನ ಕೆಲಸ ಮುಗಿಯಿತು ಎಂದು ಊರ್ವಶಿ ಋಷಿ ಹಾಗೂ ತನ್ನ ಮಗನನ್ನ ಬಿಟ್ಟು ಹೋಗುತ್ತಾರೆ. ಇದರಿಂದ ಮಹಿಳೆಯರ ಬಗ್ಗೆ ದ್ವೇಷ ಬೆಳೆಸಿಕೊಂಡ ವಿಭಾಂಡಕರು ತಮ್ಮ ಮಗನನ್ನ ಮಹಿಳೆ ಇಲ್ಲದ ಸ್ಥಳದಲ್ಲಿ ಏಕಾಂಗಿಯಾಗಿ ಬೆಳೆಸುತ್ತಾರೆ. ಋಷ್ಯಶೃಂಗರು ಅಪ್ಪನ ಹೊರತಾಗಿ ಬೇರೆ ಯಾವ ಸಂಪರ್ಕವೂ ಇಲ್ಲದೆ ಬೆಳೆಯುತ್ತಾರೆ. ಆದರೆ ಅವರು ಮಳೆ ತರಿಸುವುದರಿಂದ ಹಿಡಿದು ಬಹಳಷ್ಟು ಅಪರಿಮಿತ ಶಕ್ತಿಯನ್ನ ಹೊಂದಿರುತ್ತಾರೆ. ಇಂತಹ ಋಷ್ಯಶೃಂಗರ ಜೀವನದಲ್ಲಿ ಒಬ್ಬ ಮಹಿಳೆಯನ್ನ ತಂದು ಅವರನ್ನ ಕೌಟುಂಬಿಕ ಜಗತ್ತಿಗೆ ತಂದು ಅವರಿಂದ ಪುತ್ರಕಾಮೇಷ್ಟಿ ಯಾಗವನ್ನ ಮಾಡಿಸುವುದರಿಂದ ನಿನಗೆ ಮಗುವಾಗುತ್ತದೆ ಎಂದು ದಶರಥನಿಗೆ ಸಲಹೆ ಕೊಡುತ್ತಾರೆ. ಆಗ ಋಷ್ಯಶೃಂಗರ ಬಳಿ ಹೋಗಿ ಅವರನ್ನ ಗೆಲ್ಲುವಂತಹ ಶಕ್ತಿ ಯಾರಿಗೂ ಇರುವುದಿಲ್ಲ. ಈ ಕೆಲಸವನ್ನ ಶಾಂತ ಮಾಡಬೇಕಾಗುತ್ತದೆ. ತನ್ನ ತಂದೆಗೆ ಗಂಡು ಮಗುವಾಗಿ ತನ್ನ ತಂದೆ ವಂಶ ಬೆಳೆಯಬೇಕೆಂದು ಶಾಂತಾಳು ಇಂತಹ ಸಾಹಸ ಕೆಲಸಕ್ಕೆ ಹೋಗುತ್ತಾಳೆ. ಎಂದಿಗೂ ಮಹಿಳೆಯನ್ನೇ ನೋಡದ ಋಷ್ಯಶೃಂಗರು ಶಾಂತಲಾಳ ಅಂದ ಹಾಗೂ ಅವಳ ಬುದ್ಧಿವಂತಿಕೆಗೆ ಮಣಿದು ಅವಳನ್ನ ವಿವಾಹವಾಗುತ್ತಾರೆ. ನಂತರ ಋಷ್ಯಶೃಂಗರು ದಶರಥನಿಗಾಗಿ ಯಾಗವನ್ನ ಮಾಡಿಕೊಡುತ್ತಾರೆ. ಪುತ್ರಕಾಮೇಷ್ಟಿ ಯಾಗದಿಂದ ರಾಮ ಲಕ್ಷ್ಮಣ ಭರತ ಶತ್ರುಘ್ನರ ಜನನವಾಗುತ್ತದೆ. ಇನ್ನೊಂದು ಕಥೆಯ ಪ್ರಕಾರ ಶೃಂಗಿ ಋಷಿಯು ಅಂಗರಾಜ್ಯವನ್ನ ಪ್ರವೇಶಿಸಿದ ತಕ್ಷಣ ಮಳೆ ದೇವರು ಮಳೆಯನ್ನ ಸುರಿಸಿದರು ಮತ್ತು ಕ್ಷಾಮವು ಕೊನೆಗೊಂಡಿತು. ನಂತರ ರಾಜ ರೋಂಪಾದನು ಶೃಂಗಿ ಋಷಿಯನ್ನ ವೈಯಕ್ತಿಕವಾಗಿ ಸ್ವಾಗತಿಸಿದನು ಮತ್ತು ಗೌರವದಿಂದ ನಡೆಸಿಕೊಂಡನು. ನಂತರ ಶಾಂತಾಳನ್ನ ಶೃಂಗಿ ಋಷಿಗೆ ವಿವಾಹ ಮಾಡಿಕೊಟ್ಟನು. ಹೀಗೆ ಋಷಿಯು ರೋಂಪಾದ ಮತ್ತು ಅಯೋಧ್ಯೆ ಇಬ್ಬರಿಗೂ ಅಳಿಯನಾದನು. ಇಂದಿಗೂ ಹಿಮಾಚಲದ ಕುಲುವಿನಲ್ಲಿರುವ ಶೃಂಗ ಋಷಿ ದೇವಸ್ಥಾನದಲ್ಲಿ ಭಗವಾನ್ ಶ್ರೀರಾಮನ ಅಕ್ಕ ದೇವಿ ಶಾಂತಾಳ ಆರಾಧನೆ ಮಾಡಲಾಗುತ್ತದೆ. ಈ ದೇವಾಲಯವು ಕುಲುವಿನಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ಶಾಂತಾದೇವಿಯ ವಿಗ್ರಹವನ್ನ ಸ್ಥಾಪಿಸಲಾಗಿದೆ. ದೇವಿ ಶಾಂತ ಮತ್ತು ಪತಿ ಶೃಂಗ ಇಬ್ಬರನ್ನ ಒಟ್ಟಿಗೆ ಪೂಜಿಸಲಾಗುತ್ತದೆ. ಈ ದೇವಾಲಯಕ್ಕೆ ದೇಶದ ಮೂಲೆ ಮೂಲೆಗಳಿಂದ ಭಕ್ತರು ಆಗಮಿಸುತ್ತಾರೆ. ದಸರಾ ಹಬ್ಬದಲ್ಲಿ ಈ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನೆರವೇರಿಸಲಾಗುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಶ್ರೀರಾಮನ ಅಕ್ಕ ಶಾಂತಲಾಳ ಬಗೆಗಿನ ರೋಚಕ ಅಂಶಗಳು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.